ಇತಿಹಾಸವನ್ನ ನಮ್ಮ ದೇಶ ಮೊದಲು ನಮ್ಮ ದೇಶೀಯ ರಾಜರಿಂದ ಆಳ್ವಿಕೆ ಮಾಡ್ತಾ ಇದ್ರು. ತದನಂತರದಲ್ಲಿ ವ್ಯಾಪಾರದ ಉದ್ದೇಶವನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ಬ್ರಿಟಿಷರು ನಮ್ಮ ದೇಶವನ್ನ ಹಂತ ಹಂತವಾಗಿ ತಮ್ಮ ಮುಷ್ಟಿಯಲ್ಲಿ ತಗೊಂಡ್ರು, ತಮ್ಮದೇ ಆಗಿರ್ತಕ್ಕಂಥ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಅದು ನೇರವಾಗಿ ಬ್ರಿಟನ್ನಿಂದ ಆಳ್ವಿಕೆ ಆಗ್ತಾ ಇರಲಿಲ್ಲ. ಇಲ್ಲಿ ಒಂದು ಈಸ್ಟ್ ಇಂಡಿಯಾ ಅನ್ನುವಂಥ ಕಂಪನಿಯ ಆಡಳಿತ ನಡೀತಾ ಇತ್ತು. ಮುಂದೊಂದು ದಿನ ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ನಡೀತು. ಅದನ್ನ ಅವರು ಸಿಪಾಯಿ ದಂಗೆ ಅಂತ ಕರೀತಾರ. ಆದ್ರೆ ಭಾರತೀಯರ ಇತಿಹಾಸಕಾರರನ್ನ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತಂದ್ರು. ಬಹಳಷ್ಟು ಬಲಿದಾನಗಳಾದವು. ತದನಂತರದಲ್ಲಿ ಒಂದು ದೆಸೆಯಿಂದ ಭಾರತದ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮೂರು ಹಂತಗಳಲ್ಲಿ ಹೇಳ್ತೇವೆ ನಾವು. ಒಂದು ಮಂದಗಾಮಿಗಳು, ಆಮೇಲೆ ತೀವ್ರಗಾಮಿಗಳು, ನಂತರದಲ್ಲಿ ಬರುವುದು ಗಾಂಧಿ ಯುಗ. ಈ ಮೂರು ಹಂತದಲ್ಲಿ ಭಾರತದ ಸಾಕಷ್ಟು ಜನ ಅಪ್ರತಿಮ ದೇಶಭಕ್ತರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿದ್ರು. ಇಂತಹ ಒಂದು ಹಂತದೊಳಗ ಭಾರತ ಸರ್ಕಾರ ಕಾಯ್ದೆ, ರೆಗ್ಯುಲೇಟಿಂಗ್ ಆಕ್ಟ್, ಸೈಮನ್ ಆಯೋಗ ಮುಂತಾದ ಹಂತಗಳಲ್ಲಿ ಭಾರತಕ್ಕೆ ಸ್ವತಂತ್ರ ಸರ್ಕಾರವನ್ನು ನೀಡುವ ಭರವಸೆಯನ್ನ ಹತ್ತೊಂಬತ್ ನೂರ ಐವತ್ತೆಂಟರ ಚಾರ್ಟರ್ ಆಕ್ಟ್ ಮುಖಾಂತರ ಭಾರತದ ಬ್ರಿಟನ್ನಿನ ರಾಣಿಯಾಗಿರ್ತಕ್ಕಂಥ ವಿಕ್ಟೋರಿಯಾ ಅವಳು ಏನ್ ಮಾಡ್ತಾ ಇದ್ದಾಳೆ, ಒಂದು ಘೋಷಣಾ ಪತ್ರವನ್ನು ಹೊರಡಿಸ್ತಾರ. ಅವ್ರೇನ್ ಹೇಳ್ತಾರೋ, ಮುಂದೊಂದು ದಿನ ಭಾರತಕ್ಕೆ ನಾವು ಸ್ವತಂತ್ರ ಸರ್ಕಾರವನ್ನು ನೀಡ್ತೇವೆ, ಅಲ್ಲಿಯವರೆಗೂ ನೀವು ಸರ್ಕಾರದ ಹಂತಗಳನ್ನ ಪಾಲಿಸ್ಕೊಂತ ಹೋಗ್ರಿ ಅಂತ ಹೇಳ್ತಾರ. ನಂತರದಲ್ಲಿ ಹೀಗೆ ನಡೆದಿರ್ತಕ್ಕಂಥ ಹತ್ತೊಂಬತ್ ನೂರ ಮೂವತ್ತೊಂದರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ವಹಿಸ್ಕೊಂಡಿರ್ತಕ್ಕಂಥ ವಹಿಸಿರ್ತಾರ. ಅವರು ಆ ದಿನ ಜನವರಿ ಇಪ್ಪತ್ತಾರರಂದು ಹತ್ತೊಂಬತ್ ನೂರ ಮೂವತ್ತೊಂದರ ಜನವರಿ ಇಪ್ಪತ್ತಾರರಂದು ಅವರು ಸಂಪೂರ್ಣ ಸ್ವರಾಜ್ಯ ಘೋಷಣೆಯನ್ನು ಮಾಡ್ತಾರ. ಅಂದ್ರ ಭಾರತ ಸಂಪೂರ್ಣ ಸ್ವರಾಜ್ಯವನ್ನು ಹೊಂದಬೇಕು, ಈ ಆಡಳಿತ ಎಲ್ಲ ಬ್ರಿಟನ್ ರಾಣಿಯ ಕೈಯಲ್ಲಿ ಉಳಿದಿದ್ದೆಲ್ಲ ನಮ್ಮ ಹಂತದೊಳಗೆ ಬೇಡ, ಸಂಪೂರ್ಣ ಸ್ವರಾಜ್ಯದ ಘೋಷಣೆಯನ್ನು ಮಾಡ್ತಾರ. ಅದರ ಒಂದು ಸವಿನೆನಪಿನ ಕಾರ್ಯಕ್ರಮದ ಕುರಿತು ಏನಾಗ್ತೈತಿ, ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿನ ಭಾರತದ ಸ್ವಾತಂತ್ರ್ಯ ಸಂವಿಧಾನ ತಯಾರಾಗ್ಲಿಕ್ಕೆ ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿನ ಟೈಮ್ ತಗೋತೈತಿ. ನವೆಂಬರ್ನಲ್ಲಿನೇ ತಯಾರಾಗಿರ್ತೈತಿ. ಸ್ವತಂತ್ರ ಭಾರತದ ಪ್ರಥಮ ರಾಷ್ಟ್ರಪತಿಗಳಾಗಿರ್ತಕ್ಕಂಥವ್ರು ಇದರ ಅಧ್ಯಕ್ಷತೆಯನ್ನು ವಹಿಸಿರ್ತಾರ. ಕರಡು ಸಮಿತಿಯ ಅಧ್ಯಕ್ಷತೆಯನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಹಿಸಿರ್ತಾರ. ನಂತರದಲ್ಲಿ ಇದನ್ನ ನವೆಂಬರ್ದಲ್ಲಿ ಬೇಡ, ಸ್ವರಾಜ್ಯ ಘೋಷಣೆಯನ್ನು ಮಾಡಿರ್ತಕ್ಕಂಥ ಭಾರತದ ಪ್ರಥಮ ಪ್ರಧಾನಿಯ ನೆನಪಿಗೋಸ್ಕರ ನಾವೆಲ್ಲರೂ ಏನ್ ಮಾಡೋಣ, ಜನವರಿ ಇಪ್ಪತ್ತಾರಕ್ಕೆ ಗಣರಾಜ್ಯೋತ್ಸವದ ಘೋಷಣೆಯನ್ನು ಮಾಡೋಣ ಅಂತ ಹೇಳ್ತಾರ. ಭಾರತದ ಸಂವಿಧಾನ ಶ್ರೀಶೈಲನ ಹೇಳಿದ್ರು, ಬಹಳಷ್ಟು ದೊಡ್ಡ ಗಾತ್ರದ ಐತಿ, ಆನೆ ಗಾತ್ರದ, ಜಗತ್ತಿನಲ್ಲೇ ನಮ್ಮಷ್ಟು ದೊಡ್ಡದಾಗಿರ್ತಕ್ಕಂಥ ಸಂವಿಧಾನ ಮತ್ತೊಂದಿಲ್ಲ. ನಾವು ಬಹಳಷ್ಟು ದೇಶಗಳಿಂದ ಎರವಲು ಪಡೆದೇವೆ. ಅಂದ್ರೆ ಬೇರೆ ಬೇರೆ ದೇಶದಲ್ಲಿ ಸಂವಿಧಾನದಲ್ಲಿ ಇರ್ತಕ್ಕಂಥ ಒಳ್ಳೆಯ ಒಳ್ಳೆಯ ಅಂಶಗಳನ್ನೆಲ್ಲ ನಮ್ಮ ಸಂವಿಧಾನದಲ್ಲಿ ಸೇರಿಸ್ಕೊಂಡು ಬಹಳ ದೊಡ್ಡ ಗಾತ್ರದ ಸಂವಿಧಾನವನ್ನು ರಚನೆ ಮಾಡ್ಕೊಂಡಿದ್ದೇವೆ. ಹೀಗೆ ರಚನೆ ಆಗಿರ್ತಕ್ಕಂಥ ಸಂವಿಧಾನವನ್ನು ಅಂಗೀಕಾರ ಮಾಡಿಕೊಂಡ ದಿನ, ಭಾರತವು ಗಣರಾಜ್ಯವಾದ ದಿನ ಜನವರಿ ಇಪ್ಪತ್ತಾರು.
ಹೀಗೆ ಭಾರತ ಗಣರಾಜ್ಯ ಆಯಿತು, ಸಂವಿಧಾನದ ಅಂಗೀಕಾರ ಆಯಿತು. ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ನಿಯಮಗಳಿಗೆ, ಕಟ್ಟುಪಾಡುಗಳಿಗೆ ನಾವೆಲ್ಲರೂ ಬದ್ಧರಾಗಿ ನಡೆದಿದ್ದಾದ್ರೆ ನಮ್ಮ ದೇಶ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ. ಮುಂದೊಂದು ದಿನ ಅಭಿವೃದ್ಧಿಶೀಲ ರಾಷ್ಟ್ರ ಆಗ್ತಾ ಇದೆ. ಈಗ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವ ರಾಷ್ಟ್ರ ಆಗಿದೆ. ಹೀಗೆ ನಾವು ನೀವು ಎಲ್ಲರೂ ಸೇರ್ಕೊಂಡು ಸಂವಿಧಾನದ ಬದ್ಧವಾಗಿ ನಡೆಯೋಣ, ದೇಶದ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಇವತ್ತಿನ ದಿನ ಈ ವೇದಿಕೆಯ ಮೇಲೆ ಎರಡು ಮಾತುಗಳನ್ನು ಅವಕಾಶ ಆಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವೇದಿಕೆಗೆ ನಮಸ್ಕರಿಸುತ್ತಾ.